ನಾನು Chandrashekhar yethadka. ಈ ದಿವಸ ಬೃಹತ್ ಕೃಷಿ ಹೊಂಡದ ಒಂದು ಯಶೋಗಾಥೆಯನ್ನು ನಿಮಗೆ ಪರಿಚಯಿಸಲಿಕ್ಕಿದ್ದೇನೆ. ಕೇವಲ ಆಗಸಕ್ಕೆ ಫನೆಲ್ ಇಟ್ಟರೆ ಹೇಗೆ ನೀರು ಬಾಟ್ಲಲ್ಲಿ ಸಂಗ್ರಹ ಆಗುತ್ತೆ, ಅದೇ ಥರ ನೋಡಿ, ಆಗಸಕ್ಕೆ ಫನೆಲ್ ಇಟ್ಟ ಥರ ಕೃಷಿ ಹೊಂಡದಲ್ಲಿ ಮಳೆ ನೀರ ಸಂಗ್ರಹದ ಒಂದು ಹೊಂಡವನ್ನು ನೀವು ಕಾಣ್ಬೋದು. ಇದರ ಬಗ್ಗೆ ಬಹಳ ಕುತೂಹಲಕಾರಿ ಮಾತುಕತೆ ವಿಷಯಗಳನ್ನು ನಿಮಗೆ ಮುಂದೆ ನಾನು ಪ್ರೆಸೆಂಟ್ ಮಾಡಲಿಕ್ಕಿದ್ದೇನೆ.
ಮೊದಲಾದ್ರೆ ನಮಗೆ ಇವರು ನೀರಿಲ್ಲ ನೀರಿಲ್ಲ ಅಂತ ಹೇಳಿ ತುಂಬ ಟೆನ್ಷನ್ ಮಾಡ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಈ ಹೊಂಡ ಮಾಡಿದ ನಂತರ ಈಗ ಎರಡು ವರ್ಷ, ಈಗ ಒಂದು ವರ್ಷ ಆಯಿತು ಹೊಂಡ ಆಗಿ, ಇದು ಎರಡನೇ ವರ್ಷ.
ಹ್ಞೂ
ಈಗ ನಮಗೆ ತೋಟಕ್ಕೆ ಬೇಕಾದಷ್ಟು ನೀರಾಗಿ ನಮಿಗೂ ಇಲ್ಲಿ ಬೇಕು ನೀರು ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ಎಲ್ಲ ಇಲ್ಲೇ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಹಾಗಾದ ಕಾರಣ ನಮಗೂ ಕೂಡ ತಿರುಗಿಸ್ಲಿಕ್ಕೆಲ್ಲ ಆಗ್ತದೆ, ನೀ ಆಪ್ರೇಟ್ ಮಾಡಲಿಕ್ಕೆ ಆಗ್ತದೆ ನಮಗೆ ತುಂಬ.
ಹ್ಞೂ ಆ ನೀರಾವರಿ ವ್ಯವಸ್ಥೆ ನೀವು ಆಪರೇಟ್ ಮಾಡಲಿಕ್ಕೆ ಆಗ್ತದೆ. ನಿಮ್ಮ ಹೂವಿನ ನಿಮ್ಮ ಹೂವು ಹೂವಿನ ಗಿಡಕ್ಕೆ, ತರಕಾರಿ ಗಿಡಕ್ಕೆ
ಹೂವಿನ ಗಿಡಕ್ಕೂ ಸಹ ತರಕಾರಿ ಗಿಡಕ್ಕೂ ಸಹ ತಲೆ ಬಿಸಿ ಇಲ್ಲದೆ ನೀರು ಹಾಕ್ಲಿಕ್ಕೆ ಆಗ್ತದೆ.
ಸೊನ್ನೆ.
ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಇತ್ತು, ಇವರು ತುಂಬ ಟೆನ್ಷನ್ ಮಾಡ್ತಾ ಇದ್ರು. ಈಗ ಟೆನ್ಷನ್ ಫ್ರೀ ಆಗಿದ್ದಾರೆ. ಎಂತ.
ಕಾಂತಿಲ ಮೋಹನ್ ಭಟ್ ಅವರ ಕೃಷಿ ಹೊಂಡದ ಸಮೀಪ ಇದ್ದೇನೆ. ವಿಟ್ಲದಿಂದ, ದಕ್ಷಿಣ ಕನ್ನಡದ ವಿಟ್ಲದಿಂದ ಸುಮಾರು ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಗೆ?
ಒಂದು ಹದಿನಾರು ಹದಿನೇಳು ಕಿಲೋಮೀಟರ್.
ಒಂದು ಹದಿನಾರು ಹದಿನೇಳು ಕಿಲೋಮೀಟ್ರ್. ಆದರೆ ಇಲ್ಲಿ ಕೇರಳದ ಗಡಿ ಪ್ರದೇಶದಲ್ಲಿರುವಂಥ ಕೃಷಿಕರು ಇವರು. ಇವರ ಕೃಷಿ ಹೊಂಡದಲ್ಲಿ ನೀವು ನೋಡ್ಬೋದು, ಈಗಲೂ ನೀರಿದೆ. ಈ ದಿವಸ ಮೇ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ನಾಲ್ಕು.
ಆರು.
ಕೃಷಿ ಹೊಂಡದಲ್ಲಿ ನೋಡಿ ಇನ್ನೂ ಸಾಕಷ್ಟು ನೀರಿದೆ. ಅಂದರೆ ಬರಗಾಲದ ಸಮಯದಲ್ಲೂ ಅವರ ಗಿಡ, ಅಡಿಕೆ ತೋಟ, ಅಡಿಕೆ ಗಿಡಗಳು ಭಾಳ ಆರೋಗ್ಯಪೂರ್ಣವಾಗಿದೆ, ಹಸಿರು ಹಸಿರಾಗಿಯೇ ಇದೆ. ಈ ಒಂದು ಯಶಸ್ಸನ್ನು ಇತರ ಕೃಷಿಕರು ಫಾಲೋ ಮಾಡ್ಬೋದು. ಈ ದಿವಸ ಅವ್ರ ಹತ್ರ ಮಾತಾಡೋಣ. ಈ ಒಂದು ನಿಮ್ಮ ಕೃಷಿ ಹೊಂಡದ ಒಂದು ಡೈಮೆನ್ಷನ್ ಹೇಳ್ಬೋದಾ?
ಇದು ಒಂದು ನೂರ ನಲ್ವತ್ತು ಫೀಟು ಉದ್ದ, ಮತ್ತು ಅಗಲ ಒಂದು ಎಪ್ಪತ್ತು ಫೀಟು, ಆಳ ಒಂದು ಇಪ್ಪತ್ತೈದು ಫೀಟು.
ಹ್ಞೂ
ಇಪ್ಪತ್ತೈದು ಫೀಟ್ ಅಂದರೆ ಸ ಈಗ ಏನು ಟ್ಯಾಪರು ಹಾಂ ಕೆಳಗಡೆ ಹೋದಾಗೆ ವಿಸ್ತಾರ ಕಡಿಮೆ ಆಗ್ತದೆ.
ಟೇಪರಿಂಗ್ ಉಂಟು, ಒಳಗೆ ವಿಸ್ತಾರ ಕಡಿಮೆ ಆಗ್ತದೆ, ಕಡಿಮೆ.
ಒಂದು ಇಪ್ಪತ್ತೈದು ಫೀಟ್ ಇದೆ.
ಬಟ್ ಭಾಳ ಸಾಕಷ್ಟು ನೀರು ನಾನು ಕಾಣ್ತಾ ಇದ್ದೇನೆ, ಇನ್ನೂ ನೀರಿನ ಸಂಗ್ರಹ ಕಾಣ್ತಾ ಇದ್ದೇನೆ. ಸಾಧಾರಣ ಎಷ್ಟು ಫೀಟ್ ನೀರು ಇರ್ಬೋದು ಈಗ?
ಇದರಲ್ಲಿ ಈಗ ಫೀಟು ಒಂದು ಹತ್ತು ಹನ್ನೆರಡು ಫೀಟು ಈಗ ಖಾಲಿ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಒಂದು ಸಿಕ್ಸ್ಟಿ ಪರ್ಸೆಂಟು ಇರ್ಬೋದು ಇನ್ನೂ ಕೂಡ. ಸಿಕ್ಸ್ಟಿ ಪರ್ಸೆಂಟು ಒಂದು ಹಾಂ ಒಂದು ನಲವತ್ತು ಲಕ್ಷ ಲೀಟ್ರಿನ ಕೆಪಾಸಿಟಿ ಟ್ಯಾಂಕ್ ಇದು.
ಇನ್ನೂ ನೀರು ನೀರು ಸಂಗ್ರಹ ಇದೆ ಇನ್ನು. ಹ್ಞೂ ಹ್ಞೂ
ಇದರಲ್ಲಿ ಇನ್ನೊಂದು ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ಒಂದು Twenty twenty four lakhs, ಹಾಂ, ಇಪ್ಪತ್ನಾಲ್ಕು ಲಕ್ಷ ಲೀಟ್ರ್ ನೀರು ಇರ್ಬೋದು ಇನ್ನು.
lakhs what ಸರಿ ಸರಿ. ನಿಮಗೆ ಇನ್ನು ಇನ್ನು ಮಳೆಗಾಲ ಬರುವ ತನಕ ನಿಮ್ಮ ಗಿಡಗಳಿಗೆ ಸಾಕಾಗ್ಬೋದು.
ಹಾಂ ಹಾಂ ಸಾಕು ಸಾಕು. ಸಾಮಾನ್ಯ ಮೇ ಲಾಸ್ಟ್ ತನಕ ಸಾಕು ಮಳೆ ಬರದಿದ್ದರೆ. ನನಗೆ ಲಾಸ್ಟ್ ಇಯರು ಮಳೆ ತುಂಬ ಲೇಟಾಗಿತ್ತು, ಆದರೂ ನನಗೆ ಒಂದು ಹದಿನೈದು ದಿವಸಕ್ಕೆ ಬೇಕಾಗುವಷ್ಟು ನೀರು ಇದರಲ್ಲಿ ಇತ್ತು ಮಳೆ ಬರುವಾಗ.
ಹ್ಞೂ ಹ್ಞೂ ಮಳೆ ಬಂದ ಮೇಲೂ ನೀರು ದರ.
ಹಾಂ, ಬಂದ ಮೇಲೆ ಒಂದು ಹದಿನೈದು ದಿವಸಕ್ಕೆ ಬೇಕಾಗುವಷ್ಟು ನೀರು ಇದರಲ್ಲಿ ಸ್ಟಾಕ್ ಆಗಿತ್ತು, ಯೂಸ್ ಮಾಡಿದ ನಂತರ ಅಷ್ಟು ಉಳಿದಿತ್ತು.
ಹ್ಞೂ ಸೊ ನಿಮಗೆ ಒಂದು ದಿವಸಕ್ಕೆ ನಿಮ್ಮ ಗಿಡಗಳಿಗೆ ಸಾಧಾರಣ ಎಷ್ಟು ಲೀಟ್ರ್ ನೀವು ಬಳಸ್ತೀರಿ? ಈಗ ನೀವು ಡ್ರಿಪ್ ನೀರಾವರಿ ಅಲ್ವಾ?
ಹಾಂ ಹಾಂ ಹೌದು ಹೌದು ಹೌದು. ದಿವಸಕ್ಕೆ ಒಂದು ಗಿಡಕ್ಕೆ, ಒಂದು ಅಡಿಕೆ ಮರಕ್ಕೆ ಒಂದು ಹದಿನೈದು ಲೀಟ್ರು ಕೊಡೋದು, ಹದಿನೈದು ಹದಿನಾರು ಲೀಟ್ರು.
ಹ್ಞೂ ಹ್ಞೂ ಹ್ಞೂ
ಹದಿನಾರು ಲೀಟ್ರ್ ಅಂದರೆ ಒಂದು ಸಾಮಾನ್ಯ ಒಂದು ಮೂರು ಸಾವಿರ ಮೂರು ಸಾವಿರ ಗಿಡ ಲೆಕ್ಕ ಅಂದಾಜು, ಎಕ್ಸಾಕ್ಟ್ ಅಲ್ಲ.
ಹ್ಞೂ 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 ಹ್ಞೂ
ಮೂರು ಸಾವಿರ ಗಿಡ ಇದ್ದರೆ ಒಂದು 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 ಐವತ್ತು ಸಾವಿರ ಲೀಟ್ರು ಒಂದು ದಿವಸಕ್ಕೆ ನನಗೆ ರಿಕ್ವೈರ್ಮೆಂಟ್ ಇದೆ. ಹಾಂ, ಐವತ್ತು ಸಾವಿರ ಲೀಟ್ರು.
ರಿಕ್ವೈರ್ಮೆಂಟ್ ಇದೆ.
ಐವತ್ತು ಸಾವಿರ ಪೂರ್ತಿ ಬೇಡ, ಬಟ್ ಸ್ವಲ್ಪ ಇವಾಪ್ರೇಷನ್ ಲಾಸು ಮತ್ತು ವೇಸ್ಟೇಜು ಹಾಗೆ ಹೀಗೆ ಲೆಕ್ಕ ಮಾಡಿದರೆ ಒಂದು ಐವತ್ತು ಸಾವಿರ ಲೀಟ್ರು ಒಂದು ದಿವಸಕ್ಕೆ ಹಾಂ ಬಳಸ್ತಾ ಇದ್ದೇನೆ.
ಹ್ಞೂ ಹ್ಞೂ ನೀವು ಬಳಸ್ತಾ ಇದ್ದೀರಿ ಡ್ರಿಪ್ಪಿನ ಮೂಲಕ.
ಹೌದು ಹೌದು.
ಸೊ ನೀವು ಈ ಟ್ಯಾಂಕಿ ಮಾ ಇದು ಯಾವಾಗ ಮಾಡಿದ್ರಿ, ಯಾವ ವರ್ಷ?
ಇದು ಲಾಸ್ಟ್ ಇಯರು ನಾನು ಇದನ್ನು ಯೂಸ್ ಮಾಡಿದ್ದೇನೆ. ಅಂದರೆ ಲಾಸ್ಟ್ ಇಯರ್ ಡಿಸೆಂಬರಿಂದ, ಲಾಸ್ಟು ಡಿಸೆಂಬರಿಂದ ನಾನು ಇದನ್ನು ಯೂಸ್ ಮಾಡಿದ್ದೇನೆ.
ಫಸ್ಟ್ ಮಳೆಗಾಲ.
ಅದರ ಮೊದಲಿನ ವರ್ಷ ಮಾಡಿದ್ದು, ಅದರ ಮೊದಲಿನ ವರ್ಷ ಬೇಸಿಗೆಯ ಕೊನೆಯಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ ಹಾಂ ಹಾಂ
ಅಂದರೆ ಮೊದಲಿನ ವರ್ಷದ ಮಳೆ ನೀರು ಇದಕ್ಕೆ ಫಿಲ್ ಆಗಿದೆ.
ಹ್ಞೂ ಹ್ಞೂ ಆಗಿದೆ.
ಹಾಂ,
ಸೊ ಕೇವಲ ಮಳೆ ನೀರು ಮಾತ್ರ ಬಳಸ್ತೀರಾ ಅಲ್ಲ ಬೇರೆ?
ಅಲ್ಲ, ಇದರಲ್ಲಿ ನಾನು ಮಳೆ ನೀರು ಮಾತ್ರ ಬಳಸೋದು ಅಂತ ಹೇಳಲ್ಲ.
ಹ್ಞೂ ಹ್ಞೂ
ನಾನೀಗ ನನಗೆ ಬೇರೆ ಒಂದು ಕೆರೆ ಸೋರ್ಸ್ ಇದೆ, ಅದರಲ್ಲಿ ಮಾರ್ಚ್ ತನಕ ಎಷ್ಟು ಬೇಕಾದಷ್ಟು ನೀರಿದೆ.
ಹ್ಞೂ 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 ಹ್ಞೂ
ಸೊ ಮಾರ್ಚ್ ಲಾಸ್ಟ್ವರೆಗೆ ನಾನು ಇದನ್ನು ಇದ್ರೆ ನಾನು ಡೇ ಒನ್ನಿಂದಲೇ ಇದನ್ನೇ ಯೂಸ್ ಮಾಡೋದು.
ಹ್ಞೂ ಹೌದೌದು,
ಬಟ್ ನಾನು ಮಾರ್ಚು ಲಾಸ್ಟ್ವರೆಗೆ ಇದನ್ನು ಫುಲ್ ಲೆವೆಲಲ್ಲಿ ಇಟ್ಟು ಇಟ್ಟಿರ್ತೇನೆ.
ಇಟ್ಟಿರ್ತೇನೆ. ನಿಮ್ಮ ನಿಮ್ಮ ಬೇರೆ ಸೋರ್ಸ್ ನೀರನ್ನು ಅದಕ್ಕೆ ಬಳಸ್ಕೊಳ್ತೀರಿ.
ಬೇರೆ ಸೋರ್ಸ್ ಇದೆ, ಹಾಂ, ಇದಕ್ಕೆ ಹಾಕ್ತೇನೆ.
ಹ್ಞೂ ಹ್ಞೂ
ಮಾರ್ಚ್ ನಂತರ ನನಗೆ ಇದಕ್ಕೆ ತುಂಬಿಸಲಿಕ್ಕೆ ಹೇಳುವಷ್ಟು ನೀರೇನಿಲ್ಲ, ಅಲ್ಲಿ ಒಂದು ಸ್ವಲ್ಪ ಒಂದು ಇಂಚು ಅರ್ಧ ಇಂಚು ನೀರು ಬರುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಸೊ ಮಾರ್ಚು ಮೂವತ್ತೊಂದಕ್ಕೆ ನಾನು ಇದನ್ನು ಫುಲ್ ಮಾಡಿ ಇಟ್ಟರೆ ಎರಡು ತಿಂಗಳಿಗೆ ನನಗೆ ಇದರ ನೀರೇ ಸಾಕಾಗುತ್ತೆ, ಬೇರೆ ಇದಕ್ಕೆ ತುಂಬಿಸಲಿಕ್ಕಿಲ್ಲ.
ಹ್ಞೂ ಹ್ಞೂ ಇದೇ ನೀರು ಸರ್. ಸೊ ಈ ಟ್ಯಾಂಕಿ ಮಾಡೋ ಮೊದಲು ನಿಮ್ಮ ಪರಿಸ್ಥಿತಿ ಹೇಗಿತ್ತು ಈಗ?
ಈಗ ನಾನು ಹದಿನ ಹದಿನೈದು ಲೀಟ್ರ್ ಕೊಡ್ತಾ ಇದ್ದೇನೆ ಒಂದು ದಿವಸಕ್ಕೆ.
ಹ್ಞೂ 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 ಹ್ಞೂ
ಮೊದಲು ಹೇಗೆ ಅಂದರೆ ಮಾರ್ಚ್ ಲಾಸ್ಟ್ವರೆಗೆ ಬೇಕಾದಷ್ಟು ನೀರಿದೆ.
ಹ್ಞೂ ಹ್ಞೂ
ಮತ್ತು ವಾರ ವಾರ ಕಡಿಮೆ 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 ಆಗಿ ಬಹುಶಃ ಈಗ ಒಂದು ಎರಡು ಲೀಟ್ರ್ ನೀರು ಇರ್ತಾ ಇತ್ತೇನೋ, ಒಂದು ಒಂದು ಮರಕ್ಕೆ ಎರಡೇ ಲೀಟ್ರ್ ನೀರು ಅಷ್ಟೇ ಇರುವುದು, ಅಷ್ಟೇ ಇರೋದು.
ಹ್ಞೂ ನೀವು ಮಾತ್ರ ಸಿಗ್ತಾ ಇತ್ತು. ಸೊ ನೀರನ್ನ ಈ ಒಂದು ವ್ಯವಸ್ಥೆ ಮಾಡಿದ ಮೇಲೆ ಒಂದು ಹದಿನೈದು ಹದಿನಾರು ಲೀಟ್ರ್ ನಿಮಗೆ ಕೊಡಲಿಕ್ಕೆ ಆಗ್ತದೆ.
ಮಾಡಿದ ನಂತರ ನನಗೆ ಹದಿನಾರು ಲೀಟ್ರು ರೆಗ್ಯುಲರ್ ಕೊಡ್ತಾ ಇದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಈ ಟಾರ್ಪಲಿದ್ದು ಮೇಲ್ಮೈ ತುಂಬ ಸ್ಲಿಪ್ಪರಿ ಇರುತ್ತೆ. ಮಳೆಗಾಲದಲ್ಲಿ ಇದಕ್ಕೆ ನಾವು ಕಾಲು ಇಟ್ಟರೆ ಬಹಳ ಬೇಗ ಸ್ಲಿಪ್ ಆಗುತ್ತೆ. ಸೊ ಬಹಳ ಜಾಗ್ರತೆ ಬೇಕು ಮಳೆಗಾಲದಲ್ಲಿ. ಇದರ ಒಳಗಡೆ ನಾವು ಕಾಲು ಇಡಲೇಬಾರ್ದು.
ಮಳೆಗಾಲದಲ್ಲಿ ಇಡುವಾಗಿಲ್ಲ.
ಮಳೆ ಮಳೆಗಾಲದಲ್ಲಿ ಇದನ್ನು ಟರ್ಪಲ್ ಮೇಲೆ ಕಾಲು ಇಡದೇ ಇರುವುದು ಒಳ್ಳೆಯದು. ಯಾಕೆಂದರೆ ಒಂದು ಸರಿ ಕೆಳಗಡೆ ಬಿದ್ದರೆ ಮತ್ತೆ ನಾವು ಏನಾದ್ರು ಹಗ್ಗ ಏನಾದ್ರು ಇದ್ದರೆ ಮಾತ್ರ ಮೇಲೆ ಬರ್ಬೋದಷ್ಟೇ ಹೊರತು ಇಲ್ಲಾಂದರೆ ಮೇಲೆ ಬರಲಿಕ್ಕೆ ಆಗೋದಿಲ್ಲ.
ಹ್ಞೂ
ಸೊ ಬದಿಯಲ್ಲಿ ಅದು ಟಯರು ಟಯರನ್ನು ಕಟ್ಟಿ ಹಗ್ಗದಲ್ಲಿ ಕೆಳಗೆ ಇಳಿಸಲಿಕ್ಕೆ ಹೇಳ್ತಾರೆ ಅವರು ಮಾಡುವವರು. ಯಾ ಅಕಸ್ಮಾತ್ ಯಾರಾದ್ರು ಬಿದ್ದರೆ ಮೇಲೆ ಬರುವ ಹಾಗೆ ನಾನೊಂದು ಹಗ್ಗ ಹಾಕಿದ್ದೇನೆ ಮೂಲೆ ಮೂಲೆಯಲ್ಲಿ. ಸೊ ಅದು ಇಲ್ಲಾಂದರೆ ಬರ್ ಮೇಲೆ ಬರುವ ಚಾನ್ಸೇ ಇಲ್ಲ.
ಕೆರೆಯ ನಿರ್ಮಾಣ ಅಂತಂದರೆ ಟರ್ಪಲ್ನ ಕೆಲಸ ಅದಕ್ಕಿಂತ ಮೊದಲು ಏನೆಲ್ಲ ನೀವು ಸಿದ್ಧತೆ ಮಾಡಿದಿರಿ, ಯಾವ ಥರ ಅರ್ತ್ ವರ್ಕ್ ಮಾಡಿದ್ದೀರಿ ಅಂತೇಳಿ?
ಇಲ್ಲಿ ನೋಡಿ, ಇದು ಈಗ ಈಗ ಅಡಿಕೆ ಗಿಡ ಎಲ್ಲ ಇತ್ತಲ್ಲ ಇಲ್ಲಿ, ಇದೆಲ್ಲ ಬಲ್ಲೆ ಇತ್ತು, ಫುಲ್ಲು ಕಾಡಿತ್ತು.
ಹ್ಞೂ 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 ಹ್ಞೂ
ಸೊ ಇಲ್ಲಿ ಅವರು ಜೆ ಸಿ ಬಿ ಅವರು ಬಂದು ಎಲ್ಲಿ ಮಾಡೋದು ಅಂತ ಹೇಳಿದರೆ ಫಸ್ಟ್ ಕಾಡು ತೆಗೆದು ನೋಡಬೇಕಾದ ನೋಡಬೇಕಾದ ಪರಿಸ್ಥಿತಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಒಂದು ವಾರ ಇದು ಕಾಡೆಲ್ಲ ತೆಗೆದು ಕ್ಲಿಯರ್ ಮಾಡಿ ನಂತರ ಇಲ್ಲಿ ಸ ಇಲ್ಲಿ ಮಾರ್ಕ್ ಮಾಡಿದ್ದು ಮಾರ್ಕ್ ಮಾಡಿದ್ದು ಮತ್ತು ಫಸ್ಟು ಈ ಗುಡ್ಡ ಇದೆ ನೋಡಿ, ಈ ಗುಡ್ಡವನ್ನು ಫಸ್ಟಿಗೆ ಹೀಗೆ ಫ್ಲ್ಯಾಟ್ ಮಾಡಿದರು.
ಹ್ಞೂ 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 ಹೌದು ಹೌದು.
ಅದು ಕಡಿದು ಸಾಮಾನ್ಯ ನಮಗೆ ಎಷ್ಟು ವಿಸ್ತೀರ್ಣದಲ್ಲಿ ಟ್ಯಾಂಕಿ ಬೇಕು ಅಷ್ಟು ಜಾಗವನ್ನು ಫಸ್ಟ್ ಫ್ಲ್ಯಾಟ್ ಮಾಡಿ ನಂತರ ಮಾರ್ಕ್ ಮಾಡಿದ್ದು.
ಹ್ಞೂ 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 ಹ್ಞೂ
ಮತ್ತು ಈ ಸೈಡ್ ನೋಡಿ ಡೌನ್ ಇತ್ತು, ಈಗ ಈ ಈ ಬದಿ ಈ ಡೌನ್ ಇತ್ತು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಮಣ್ಣು ಫಿಲ್ ಮಾಡಿ ಏರಿಸಿದ್ದು.
ಓ, ಇದು ಈ ನಾವು ನಾವು ನಾವೀಗ
ಹಾಂ, ಇದೆಲ್ಲ ಏರಿಸಿದ್ದು ನೋಡಿ, ಇದರ ಗ್ರೌಂಡ್ ಲೆವೆಲ್ ನೋಡಿ ಈ ಕಡೆ ಇಲ್ಲಿದೆ ನೋಡಿ, ಈ ಅಡಿಕೆ ಮರ ಇದೆ ನೋಡಿ ಈ ಕಡೆ ಈ ಈ ಈ ಲೆವೆಲಲ್ಲಿ ಇತ್ತು.
ಹೌದು ಹೌದು. ಹ್ಞೂ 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 ಓ ಓ ಇಲ್ಲಿ ಈ ಲೆವೆಲಲ್ಲಿತ್ತು.
ಇದೆಲ್ಲ ಇಲ್ಲಿ ಫಿಲ್ ಹಾಂ ಆ ಲೆವೆಲಲ್ಲಿ ಇತ್ತು.
ಹ್ಞೂ ಹ್ಞೂ
ಅದನ್ನೆಲ್ಲ ಇಲ್ಲಿ ಫಿಲ್ ಮಾಡಿ ಏರಿಸಿದ್ದು, ಇಷ್ಟು ಕೂಡ ಇದು ಫಿಲ್ ಮಾಡಿ ಏರಿಸಿದ್ದು.
ಹ್ಞೂ ಹ್ಞೂ
ಮತ್ತು ಈ ಫಿಲ್ ಮಾಡಿದ ಮಣ್ಣು ಯಾವತ್ತು ಒಂದು ಮಳೆಗಾಲದಲ್ಲಿ ಒಂದು ಮೀಟರ್ನಷ್ಟು ಡೌನ್ ಬರುತ್ತೆ ಒಂದು ಮಳೆ ಬಿದ್ದಾಗುವಾಗ.
ಹ್ಞೂ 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 ಹ್ಞೂ
ಸೊ ಈ ಟ್ಯಾಂಕ್ ಮಾಡುವಾಗ ಫಿಲ್ ಮಾಡಿದ ಸೈಡನ್ನು ಒಂದು ಒಂದು ಮೀಟರ್ನಷ್ಟು ಎತ್ತರನೇ ಇಡುವುದು ಒಳ್ಳೆಯದು.
ಹ್ಞೂ ಸೊ ಇದು ನೀವು ಹೇಳೋದು ಈ ಪ್ಲಾಸ್ಟಿಕ್ಕನ್ನು ಮತ್ತು ಎಕ್ಸ್ಟ್ರಾ ಇಟ್ಟುಕೊಳ್ಬೇಕು.
ಹೌದು ಹೌದು, ಒಂದು ಒಂದು ಮೀಟರ್ನಷ್ಟು ಎತ್ತರವೇ, ಈ ಮಣ್ಣು ಎತ್ತರವೇ ಇರುವುದು ಒಳ್ಳೆಯದು.
ಅದು ಅಲ್ಲ. ಹ್ಞೂ ಸೊ
ಯಾಕೆಂದರೆ ಒಂದು ಮಳೆಗಾಲದಲ್ಲಿ ಅದು ಅಷ್ಟು ಕೆಳಗೆ ಹೋಗ್ತದೆ.
ಓಕೆ.
ನಾವು ಎರಡು ಸೈಡ್ ಕೂಡ ಒಂದೇ ಲೆವೆಲಲ್ಲಿ ಇಟ್ಟರೆ ಈ ಹಾಕಿದ ಮಣ್ಣಿನ ಸೈಡು ಒಂದು ಮೀಟರ್ ಡೌನ್ ಬರುತ್ತೆ.
ಹ್ಞೂ ಹ್ಞೂ ಸೊ ಅದನ್ನು ನಾವು ನಿರೀಕ್ಷೆ ಮಾಡಿಕೊಂಡೇ.
ಆ ಮಾಡಿಕೊಂಡೇ ಮಾಡಬೇಕು. ನನಗೆ ಅದು ಗೊತ್ತಾಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಒಂದು ಮೀಟ್ರ್ ಡೌನ್ ಆಯಿತು ಆ ಸೈಡು. ಮತ್ತು ನಾನು ವಾಪಸ್ಸು ಮೆಷಿನ್ ತಂದು ಒಂದು ಸ ಅಲ್ಲಿ ಸ್ವಲ್ಪ ಮಣ್ಣು ಏರಿಸಿ ಮತ್ತು ಟಾರ್ಪಲ್ ಮತ್ತು ವಾಪಸ್ ವೆಲ್ಡ್ ಮಾಡಿ ಮಾಡಿದ್ದು.
ಹ್ಞೂ ಹ್ಞೂ
ಇಲ್ಲಾಂದರೆ ಅದು ಆ ಒಂದು ಮೀಟ್ರ್ ಲಾಸ್ ಆಗ್ತದೆ ಸ್ಟೋರೇಜ್.
ಅಷ್ಟು ಕೆಪಾಸಿಟಿ ವಾಟರ್ಗೆ.
ಹಾಂ, ಮೇಲೆ ಮೇಲಿನ ಲೆವೆಲ್ ಆಗುವಾಗ ವಾಟ್ರ್ ಕೆಪಾಸಿಟಿ ಲಾಸ್ ಆಗ್ತದೆ.
ಹ್ಞೂ ಲಾಸ್ ಆಗ್ತದೆ. ಸೊ ನೀವು ಮತ್ತೆ ಕೆಲಸ ಮಾಡಲಿಕ್ಕೆ ಮಾಡಬೇಕಾಗಿ ಬಂತು.
ಹೌದು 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 ಹೌದು.
ಸೊ ಈಗ ಇಲ್ಲಿ ನೀವು ಮಣ್ಣಿನ ಒಂದು ದಿಬ್ಬ ಕಾಣ್ತದೆ.
ಹಾಂ
ಸೊ ಮಣ್ಣಿನ ನೀರು ಹೊಂಡದಲ್ಲಿ ತುಂಬಿದ ಹಾಗೆ ನೀರಿನ ಪ್ರೆಷರ್ ಜಾಸ್ತಿ ಅಂತ ಹೇಳ್ತಾರೆ.
ಹಾಂ
ಸೊ ಈ ಪ್ರೆಷರ್ ಮತ್ತು ಸೈಡಿನ ಮಣ್ಣು ಅದನ್ನು ಹೇಗೆ ಲೆಕ್ಕ ಹಾಕೋದು?
ಅಲ್ಲ, ಅದು ನನಗೆ ಅದರದ್ದು ಎಕ್ಸಾಕ್ಟ್ ಗೊತ್ತಿಲ್ಲ, ಬಟ್ ಲೆಕ್ಕಾಚಾರ ಇದೆ, ನನಗೆ ಗೊತ್ತಿಲ್ಲ.
ಅದಕ್ಕೆ ಲೆಕ್ಕಾಚಾರ ಇದೆ ಅಲ್ಲ? ಹ್ಞೂ
ಅಟ್ಲೀಸ್ಟ್ ನಾವು ಈ ಹೊಂಡ ಎಷ್ಟಿದೆ ಅಷ್ಟು ಅದರ ಗೋಡೆ ಕೂಡ ಇರಬೇಕು, ಸ್ವಲ್ಪ ಜಾಸ್ತಿನೇ ಇದ್ದರೆ ಒಳ್ಳೆಯದು.
ಹ್ಞೂ ಆಗಲ್ಲ. ಸೊ ಅಂಥ ಒಂದು ಸಿದ್ಧಾಂತ ಇದೆ.
ಹೌದು ಹೌದು ಹೌದು
ಸೊ ಅದನ್ನು ಹೊಸಬ್ರು ಮಾಡೋರು ಅದನ್ನು ತಿಳ್ಕೊಳ್ಳೋದು ಮುಖ್ಯ ಅಲ್ಲ?
ಹೌದು ಹೌದು ಹೌದು. ಅದು ಸಾಮಾನ್ಯ ಅವರಿಗೆ ಗೊತ್ತಿರುತ್ತೆ, ಯಾರು ಅವರು ಇಲ್ಲೆಲ್ಲ ಟಾರ್ಪಲ್ ಹಾಕಿದ್ದವರು ಮಳೆಯಾರ್ ಮಾರ್ಕೆಟಿಂಗ್ನವರು, ಅವರಿಗೆ ಗೊತ್ತಿರುತ್ತೆ, ಅವರ ಗೈಡೆನ್ಸ್ ತಗೊಳ್ಳೋದು ಒಳ್ಳೆಯದು.
ಹ್ಞೂ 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 ಹ್ಞೂ
ಮತ್ತು ಇಲ್ಲಿ ಕೆಲಸ ಇದು ಅರ್ತ್ ವರ್ಕ್ ಕೂಡ ಮಾಡಿದ್ದು ಅವರು ಇಲ್ಲಿ ಸ್ಪಂದನ ಪ್ರಸನ್ನ ಮತ್ತು ಗೋಪಾಲ್ ಅಂತ ಅವರು ತುಂಬ ಮಾಡಿದ್ದಾರೆ ಟ್ಯಾಂಕ್.
ಹ್ಞೂ ಹಾಂ ಹಾಂ
ಸೊ ಅವರು ಆಲ್ಮೋಸ್ಟ್ ಅವರೇ ಗೈಡ್ ಮಾಡ್ತಾರೆ ಹೇಗೆ ಮಾಡಬೇಕು ಅಂತ.
ಹ್ಞೂ. ಸೊ ಇದರಲ್ಲಿ ತುಂಬ ಲೆಕ್ಕಾಚಾರಗಳಿದೆ. ಈಗ ಉದಾಹರಣೆಗೆ ಭೂಮಿ ಎಷ್ಟು ಮಣ್ಣು ತೆಗಿಬೇಕು, ಎಷ್ಟು ಇದು ಇದನ್ನೆಲ್ಲ ಯಾರು ಮಾಡಿಕೊಟ್ರು ನಿಮಗೆ?
ಹಾಂ, ಇನ್ನು ಹೌದು ಹೌದು.
ಲೆಕ್ಕಾಚಾರ ಅಳತೆ ಗುರುತು ಹಾಕಿ ಕೊಟ್ಟರು?
ಗುರ್ತ ಸಾಮಾನ್ಯ ಅವರೇ ಜೆ ಸಿ ಬಿ ಅವರೇ ಮಾಡಿದ್ದು.
ಮಾಡಿಕೊಟ್ರು.
ನಾವು ಫಸ್ಟ್ ಅವರಿಗೆ ನಾವು ಅವರಿಗೆ ಕೇಳಿದ್ದೇವೆ, ಯಾರಿಗೆ ಮಳೆಯಾರು ಅವರಿಗೆ ಕೇಳಿದ್ದು, ನಮ್ಮ ನಮ್ಮ ರಿಕ್ವೈರ್ಮೆಂಟ್ ಎಷ್ಟು ಕೆಪಾಸಿಟಿ ಬೇಕು.
ಹ್ಞೂ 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 ಹ್ಞೂ
ಸಾಮಾನ್ಯ ಅವರು ಡೈಮೆನ್ಷನ್ ಕೊಡ್ತಾರೆ, ಇಷ್ಟು ಉದ್ದ ಇಷ್ಟು ಅಗಲ ಇಷ್ಟು ಆಳದ್ದು ಬೇಕು ಇಷ್ಟು ಲೀಟ್ರಿಗೆ ಅಂತ.
ಹ್ಞೂ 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 ಹ್ಞೂ
ಮತ್ತು ಅವರು ಜೆ ಸಿ ಬಿ ಅವರು ನಮ್ಮಲ್ಲಿ ಕೆಲಸ ಮಾಡಿದವರು ತುಂಬ ಕಡೆ ಮಾಡಿದ್ದಾರೆ, ಟ್ಯಾಂಕ್ ತುಂಬ ಮಾಡಿದ್ದಾರೆ ಅವರು.
ಹ್ಞೂ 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 ಹ್ಞೂ
ಸಾಮಾನ್ಯ ಅವರಿಗೆ ನಾವು ಅಂದರೆ ನಾವು ಒಂದೇ ಮಾಡಿದ್ದು, ಈಗ ಒಂದೇ ಮಾಡಿದ್ದು, ಅವರು ತುಂಬ ಮಾಡಿರ್ತಾರೆ, ಅವರಿಗೆ ಹೆಚ್ಚು ಅನುಭವ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಅವರು ಗೈಡ್ ಮಾಡಿದ್ದಾರೆ ನಮಗೆ ಅರ್ತ್ ವರ್ಕಿನ ವಿಷಯದಲ್ಲೆಲ್ಲ.
ಹ್ಞೂ ಹ್ಞೂ. ನಿಮ್ಮ ಟ್ಯಾಂಕಿಯ ನೋಡ್ತಾ ಇದ್ದೇನೆ ನಾನು. ಓ, ಅಲ್ಲಿ ಒಂದು ಕಡೆ ನೋಡಿ ಸ್ವಲ್ಪ ಟರ್ಪಲ್ ಒಳಗೆ ಹೋದಾಗ ಕಾಣ್ತದೆ, ಏನದು?
ಹಾಂ, ಅದು ಒಂದು ಶುರುವಿನ ವರ್ಷ ಏನಾಯಿತು, ಇಲ್ಲಿ ಈಗ ಟ್ಯಾಂಕಿಗೆ ಯಾವುದೇ ಹೊರಗಿನ ಈಗ ಗುಡ್ಡದ ನೀರಾಗಲಿ ಅದು ಯಾವುದು ಇದರ ಹತ್ತಿರನೂ ಸುಳಿಬಾರ್ದು, ಎಲ್ಲ ಹೊರಗಡೆ ಹೋಗಬೇಕು.
ಹ್ಞೂ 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 ಹ್ಞೂ. ಯಾವುದೇ ನೀರು
ಇದಕ್ಕೆ ಟ್ಯಾಂಕಿಗೆ ಮೇಲಿಂದ ಬಿದ್ದ ಮಳೆ ನೀರು ಮಾತ್ರ, ಈ ಗುಡ್ಡದ ನೀರು ಮತ್ತು ಈ ಕಣಿಯ ನೀರು ಯಾವುದು ಇದರ ಒಳಗೆ ಬರಬಾರ್ದು.
ಹ್ಞೂ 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 ಹ್ಞೂ
ಅದು ಸ್ವಲ್ಪ ಈ ಟ್ಯಾಂಕಿಯ ಹೊರಬದಿ ಹೊರಗಡೆಗೆ ಸ್ವಲ್ಪ ಚಾರ ಇರೋದು ಒಳ್ಳೆಯದು, ಯಾಕಂದರೆ ನೀರೆಲ್ಲ ಹೊರಗಡೆ ಹೋಗುವಾಗೆ.
ಹ್ಞೂ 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 ಹ್ಞೂ
ಅಲ್ಲಿ ಏನಾಯಿತು ಅಂದರೆ ಅದು ಫ್ಲ್ಯಾಟ್ ಇತ್ತು, ಈ ಗುಡ್ಡದಿಂದ ಬಂದ ನೀರು ಅಲ್ಲಿ ಒಂದು ಕಡೆ ಒಳಗಡೆ ಹೋಗ್ತಾ ಇತ್ತು.
ಹ್ಞೂ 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 ಹ್ಞೂ
ನಾನು ನೋಡಿ ನೋಡಿದೆ, ನನಗೆ ಗೊತ್ತು ಅಲ್ಲಿ ನೀರು ಹೋಗ್ತಾ ಇದೆ ಅಂತ ನೋಡಿದೆ ನಾನು, ಬಟ್ ನನಗೆ ಅದರದ್ದು ಪರಿಣಾಮ ಏನಾಗ್ಬೋದು ಅಂತ ಆವಾಗ ಗೊತ್ತಾಗಿರಲಿಲ್ಲ. ಅದೇನು ಸ್ವಲ್ಪ ನೀರು ಒಳಗೆ ಒಳಗೆ ಹೋಗಿ ಒಂದಿಷ್ಟು ದೊಡ್ಡ ಬಂಡೆ ಅಲ್ಲಿ ಒಳಗೆ ಟರ್ ಟರ್ಪಲ್ನ ಒಳಗಡೆಯಿಂದ ಸ್ಲಿಪ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅದು ಡ್ಯಾಮೇಜ್ ಆಗಿತ್ತು ಅವಾಗ.
ಹಾಂ ಹಾಂ.
ಹಾಂ.
ಅದು ಹರಿದೋಗಿತ್ತು.
ಹ್ಞೂ ಹ್ಞೂ.
ಮತ್ತು ಅದು ವಾಪಸ್ ಅದನ್ನು ಪ್ಲಾಸ್ಟರ್ ಮಾಡಿದೆ.
ಸೊ ಅದು ಹರಿದು ಅದನ್ನು ಪುನಃ ಇದು ಮಾಡಲಿಕ್ಕೆ ಆಗತ್ತೆ.
ಹಾಂ ಹಾಂ ಪುನಃ ಪುನಃ ಮಾಡಲಿಕ್ಕಾಗ್ತದೆ. ಬಟ್ ಅದು ನಾವು ಮೊದಲೇ ನಾವು ಪ್ರಿಕಾಷನ್ ತಗೊಂಡ್ರೆ ಅಂಥದ್ದು ಅದು ಆಗ್ತಿರಲಿಲ್ಲ.
ಹ್ಞೂ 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 ಹ್ಞೂ.
ಸೊ ಎಲ್ಲ ನೀರು ಹೊರ ಈ ಗುಡ್ಡದಿಂದ ಬರುವ ನೀರೆಲ್ಲ ಹೊರಗೆ ಹೋಗಬೇಕು, ಟ್ಯಾಂಕಿಯ ಒಳಗೆ ಬರಬಾರ್ದು ಬರಬಾರ್ದು.
ಬರಬಾರ್ದು. ಸೊ ಓನ್ಲಿ ಮಳೆಗಾಲದ ನೀರು, ಮತ್ತೇನಾದರೂ ಮೋಟ್ರನ್ನ ಪೈಪಿನ ನೀರು, ಆ ಥರದ್ದು ಬೇಕಿದ್ರೆ ಹೊರತು ಬೇರೆ ಅನ್ಯ ನೀರುಗಳು ಯಾವುದನ್ನು ಬಳಸ.
ಮಳೆಗಾಲದ ನೀರು ಮಾತ್ರ. ಹಾಂ ಬೇರೆ ಹಾಂ ಹೌದು ಹೌದು ಹೌದು. ಇಲ್ಲ ಇಲ್ಲ, ಈ ಮಳೆಗಾಲದಲ್ಲಿ ಬರುತ್ತೆ ಅಲ್ಲ, ಆ ನೀರು ಮಲ ಇದು ಮಣ್ಣೆಲ್ಲ ಇರುವ ನೀರು ಯಾವುದು ಸಹ ಇದರ ಒಳಗೆ ಬರಬಾರ್ದು.
ಹೌದೌದು. ಹ್ಞೂ ಹ್ಞೂ ಹ್ಞೂ. ಸೊ ಅದು ನೀರನ್ನು ಯಾವ ಥರ ಬಳಸಬೇಕು? ಈಗ ನಮಗೆ ನೀರು ಧಾರಾಳ ಕಾಣ್ತಾ ಉಂಟು. ಸೊ ಬಳಕೆಯಲ್ಲಿ ನಾವು ಯಾವ ಥರದ ಮುಂಜಾಗ್ರತೆ ಮಾಡಬೇಕು?
ಅಂದರೆ ನೀರು ಈಗ ನಮಗೆಲ್ಲ ನೀರು ಕಡಿಮೆ ಇರುವವರು ನಾವು ಮೊದಲಿಗಿಂತಲೇ ಮೊದಲಿಂದಲೇ.
ಹ್ಞೂ ಹ್ಞೂ ಹ್ಞೂ
ಆದ ಕಾರಣ ನಮಗೆ ನೀರು ನಮಗೆ ಪೋಲು ಮಾಡಿ ಅಭ್ಯಾಸವೇ ಇಲ್ಲ. ನಾವು ಹದಿನಾರು ಲೀಟ್ರ್ ಅಂದರೆ ಹದಿನೇಳು ಲೀಟ್ರು ಕೊಡುವುದಿಲ್ಲ, ಹದಿನಾರೇ ಲೀಟ್ರು.
ಹ್ಞೂ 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 ಹ್ಞೂ
ಒಂದು ಗಂಟೆ ಅಂದರೆ ಒಂದು ಗಂಟೆ ಆಗುವಾಗ ಪಂಪ್ ಆಫ್ ಮಾಡಿ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಸೊ ಅಷ್ಟು ಮಿತವಾಗಿ ಬಳಸಬೇಕು ಈ ಟ್ಯಾಂಕಿ ನೀರನ್ನು.
ಅದೇ.
ಈಗ ಬೇಕಾದಷ್ಟು ಬಳಸುವವರು ಸಹ ಇದ್ದಾರೆ. ಈಗ ತುಂಬ ತುಂಬ ಹೌದು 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 ತುಂಬ ನೀರು ಇರುವವರು ಈಗ ಹೊಳೆ ನೀರೆಲ್ಲ ತುಂಬ ಬಳಸ್ತಾರೆ.
ಸೊ ಹಾಗೆ ಬಳಸೋದ್ರಿಂದ ನಿಮಗೆ ಇಷ್ಟು ನೀರು ಇನ್ನೂ ನೀರಿದೆ. ಹ್ಞೂ ಹ್ಞೂ
ಬಟ್ ನಾವು ಹದಿನೈದು ಲೀಟ್ರ್ ಮಾತ್ರ ಕೊಡೋದು, ಹದಿನೈದು ಲೀಟ್ರಿಂದ ಒಂದು ಲೀಟ್ರ್ ಜಾಸ್ತಿ ಕೊಡೋದಿಲ್ಲ.
ಹ್ಞೂ. ಸೊ ಇದು ಮಾಡಿದ್ದನ್ನೇ ಭಾಳ ನೆಮ್ಮದಿ ನಿಮಗೆ ಅನ್ನಿಸ್ತದ ನಿಮ್ಮ?
ಖಂಡಿತ ಖಂಡಿತ. ಯಾಕಂದರೆ ನೀರು ಇಲ್ಲಿ ಈಗ ನೀರು ಗಿಡ ಅಡಿಕೆ ಮರಕ್ಕೆ ನೀರು ಕಡಿಮೆ ಅಂದರೆ ಈಗ ನಾವು ಇಡೀ ವರ್ಷದ ಶ್ರಮ ಈ ಎರಡು ತಿಂಗಳು ನೀರಿಲ್ಲ ಅಂತಾದರೆ ಅದು ಮತ್ತೆ ಎಲ್ಲ ಈಗ ಫಸಲಿಗೆಲ್ಲ ತೊಂದರೆ ಆಗ್ತದೆ.
ಹ್ಞೂ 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 ಹ್ಞೂ.
ಸೊ ಲಾಸ್ಟಿಗೆ ನೀರು ಬೇಕು ಅಡಿಕೆ ಮರಕ್ಕೆ. ಶುರುವಿಗೆ ಮಾರ್ಚ್ವರೆಗೆ ಈಗ ನಾವು ಇಷ್ಟರವರೆಗೆ ಹಾಗೆ ಮಾಡ್ತಾ ಇದ್ದದ್ದು, ಮಾರ್ಚ್ವರೆಗೆ ನೀರು ಉಂಟು, ಮತ್ತೆ ನೀರಿಲ್ಲ.
ಹೌದೌದು. ಸಾಧಾರಣ ಈ ಭಾಗದ ಒಂದು ಪರಿಸ್ಥಿತಿ ಆಗಿದೆ. ಸಾಧಾರಣ ಮಾರ್ಚು ಫೆಬ್ರವರಿ ಮಾರ್ಚ್ ಧಾರಾಳ ನೀರು, ಮತ್ತೆ ಮತ್ತೆ ಇಲ್ಲ.
ಹೌದೌದು ಹೌದು, ಮಾರ್ಚ್ವರೆಗೆ ನೀರಿರುತ್ತೆ. ಹೌದು, ಮತ್ತೆ ಇಲ್ಲ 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 ಬೇಗ ಈಗ ಇತ್ತೀಚೆಗೆ ಒಂದು ಹತ್ತು ವರ್ಷದಲ್ಲಿ ಸ್ವಲ್ಪ ಮಳೆ ಬೇಗ ಬರ್ತಾ ಇತ್ತು.
ಸೊ ಹ್ಞೂ
ಸಾಮಾನ್ಯ ಏಪ್ರಿಲ್ ಕೊನೆಗೆ ಎಲ್ಲ ಮಳೆ ಬರ್ತಾ ಇತ್ತು. ಆದರೆ ಕಳೆದ ವರ್ಷದಿಂದ ನಂತರ ಮಳೆ ಲೇಟ್ ನೋಡಿ, ಈ ವರ್ಷ ಕೂಡ ಲೇಟ್ ನೋಡಿ, ಇನ್ನೂ ಇನ್ನೂ ಮಳೆ ಬಂದಿಲ್ಲ.
ಸೊ ಮಳೆಗ ಮಳೆ ನೀರಿನಲ್ಲಿ ತುಂಬೋದು ಅಂತ ಹೇಳೋ ಧೈರ್ಯ ಮೊದಲು ಇತ್ತ ನಿಮಗೆ?
ಅಲ್ಲ ಮ ನನಗೆ ಗೊತ್ತಿರಲಿಲ್ಲ, ಬಟ್ ಅಲ್ಲಿ ನೋಡಿದೆ ನಾನು, ಅಲ್ಲಿ ಎಲ್ಲ ತುಂಬ್ತದೆ, ತುಂಬಿದೆ.
ಹ್ಞೂ. ಎಲ್ಲ ಕಡೆ ತುಂಬ್ತದೆ,
ನಮ್ಮ ಸೌತ್ ಕೆನರಾ ಕಾಸರಗೋಡಿನ ಭಾಗಕ್ಕೆ ಮಳೆ ಹಾಂ ಮಳೆ ನೀರು ಇದರಲ್ಲಿ ತುಂಬ್ತದೆ.
ಭಾಗದಲ್ಲಿ ತುಂಬ್ತದೆ, ಧೈರ್ಯದಲ್ಲಿ ಮಾಡ್ಬೋದು, ಏನು ತೊಂದರೆ, ಸಾಕಾಗ್ತದೆ.
ಹೌದು. ಮತ್ತು ನಾನು ನಾನು ನನಗೆ ಎರಡು ತಿಂಗಳಿಗೆ ಬೇಕಾಗೋದು, ಆದ ಕಾರಣ ಮಾರ್ಚ್ವರೆಗೆ ನಾನು ಬೇರೆ ಸೋರ್ಸಿಂದ ಇದಕ್ಕೆ ಫುಲ್ ಮಾಡ್ತೇನೆ.
ಹೌದು, ಫುಲ್ ಮಾಡ್ತೀರಿ.
ಹಾಂ ಹೌದು, ನನಗೆ ಮಳೆ ನೀರೇ ತುಂಬಬೇಕು ಅಂತ ಇಲ್ಲ, ಅದು ನನಗೆ ಎರಡು ತಿಂಗಳಿಗೆ ನಾನು ಟ್ಯಾಂಕಲ್ಲಿ ಫುಲ್ ಮಾಡಿ ಇಟ್ಟುಕೊಳ್ಬೇಕು.
ಹಾಗೆ ನಿಮಗೆ ಬೇಕಾದ ಹಾಂ ಹಾಂ ಹ್ಞೂ ನೀರು ಬೇಕು. ಅದನ್ನು ನಿಮ್ಮ ಸ್ವಂತ ಸೋರ್ಸ್ ಮತ್ತು ಮಳೆ ಎರಡರ ನೀರನ್ನು ಬಳ ಇದು ಸಂಗ್ರಹಿಸಿಟ್ಕೊಳ್ತೀರಿ.
ಹಾಂ ಹಾಂ ಹೌದು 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 ಹೌದು. ಇದು ಮಳೆ ನೀರಿಗೆ ತುಂಬ್ತದೆ. ನಾನು ಮಾಡಿದ ವರ್ಷ ಮಳೆ ನೀರಿಗೆ ತುಂಬಿ ಹರಿದು ಹೋಗಿದೆ ನೀರು.
ಹರಿದು ಹೋಗಿದೆ.
ಹಾಂ ಹೋಗಿದೆ ಹೋಗಿದೆ.
ಈ ಒಂದು ಕೆರೆಯ ಸುತ್ತ ಫೆನ್ಸಿಂಗ್ ನೋಡಿದೆ, ಏನು ಬ್ಯಾಟ್ರಿ ಆಪರೇಟ್ ಎಲೆಕ್ಟ್ರಿಕಲ್ ಕನೆಕ್ಷನ್ ಇರಬೇಕು. ಏನು ವಿವರಣೆ ಸ್ವಲ್ಪ ಹೇಳಿ.
ಹಾಂ, ಇದು ಈಗ ಟ್ಯಾಂಕಿ ಮಾಡಿದಷ್ಟೇ ಇಂಪಾರ್ಟೆಂಟ್ ಈ ಫೆನ್ಸಿಂಗ್ ಕೂಡ.
ಹ್ಞೂ
ಈಗ ಬೇರೆ ಈಗ ಕಾಡು ಹಂದಿ ಮತ್ತು ನಾಯಿ ಅಂಥದ್ದೆಲ್ಲ ಇದಕ್ಕೆ ಬೀಳುವ ಸಾಧ್ಯತೆ ಜಾಸ್ತಿ.
ಹ್ಞೂ
ಆದ ಕಾರಣ ನಾವು ಟ್ಯಾಂಕಿ ಮಾಡಿದ ತಕ್ಷಣ ಫೆನ್ಸಿಂಗ್ ಮಾಡಿ ಬಿಡಬೇಕು.
ಓಹೋ ಹ್ಞೂ
ಈಗ ನನಗೆ ಇಲ್ಲಿ ನಮ್ಮ ಇಡೀ ತೋಟಕ್ಕೆ ಎಲೆಕ್ಟ್ರಿಕ್ ಫೆನ್ಸಿಂಗ್ ಇದೆ, ಒಂದು ಇಪ್ಪತ್ತು ವರ್ಷದಿಂದ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಅದನ್ನೇ ಇಲ್ಲಿ ಇದು ಅದನ್ನು ಇನ್ನೊಂದು ಸೆಕೆಂಡ್ ರೋ ಇಲ್ಲಿ ಮಾಡಿದ್ದೇನೆ, ಟ್ಯಾಂಕಿ ಸುತ್ತ ಮಾಡಿದ್ದೇನೆ.
ಹ್ಞೂ ಹ್ಞೂ
ಆದ ಕಾರಣ ಇಲ್ಲಿ ಬೇರೆ ಹಂದಿ ನಮ್ಮ ತೋಟದ ಒಳಗೆ ಬರುವುದಿಲ್ಲ ಹಂದಿ.
ಹ್ಞೂ ಹ್ಞೂ
ಒಂದು ಹತ್ತು ಇಪ್ಪತ್ತು ವರ್ಷ ಆಯ್ತು ನಾನು ಮಾಡಿ ಅದು ಎಲೆಕ್ಟ್ರಿಕ್ ಫೆನ್ಸಿಂಗ್ ಮಾಡಿ ಆಲ್ರೆಡಿ ಮಾಡಿದ್ದೇನೆ.
ಹಾಂ, ನೀವೇ ಆಲ್ರೆಡಿ ಮಾಡಿದ ಕಾರಣ ಅದೇ ಅದಕ್ಕೂ ಗೊತ್ತಿದೆ ಇಲ್ಲಿ.
ಹಾಂ ಹೌದು, ಇಲ್ಲಿ ಬರೋಲ್ಲ.
ಹ್ಞೂ
ಸೊ ನಾನು ಈ ಟ್ಯಾಂಕಿ ಸುತ್ತ ಪುನಃ ಇನ್ನೊಂದು ಲೈನು ಮಾಡಿದ್ದೇನೆ.
So one more extra fencing ಉಂಟು.
ಹೌದು ಹೌದು ಹೌದು, ಇನ್ನೊಂದು ಲೇಯರ್ ಮಾಡಿದ್ದೇನೆ. ಬಟ್ ಒಳ್ಳೆಯದು.
ಹ್ಞೂ
ಈಗ ನನಗಿಲ್ಲಿ ಆಲ್ರೆಡಿ ಎಲೆಕ್ಟ್ರಿಕ್ ಫೆನ್ಸಿಂಗ್ ಇರುವ ಕಾರಣ ಹೀಗೆ ಮಾಡಿದ್ದು, ಇಲ್ಲಾಂದರೆ ಚೈನ್ ಲಿಂಕ್ ಮೆಶ್ ಬರುತ್ತಲ್ಲ, ಅಂಥದ್ದು ಮಾಡೋದು ಒಳ್ಳೆಯದು.
ಹೌದೌದು
ಮತ್ತು ಇಲ್ಲಿ ನನ್ನ ನೇಬರ್ ಒಬ್ಬರು ಮಾಡಿದ್ದಾರೆ, ಅವರು ಈ ರೂಫಿಂಗ್ ಶೀಟ್ ಇದೆ ಅಲ್ಲ, ಅದನ್ನೇ ಹೀಗೆ ಈ ಕಂಬದ ಸೈಡಿಗೆ ಆ್ಯಂಗ್ಲರ್ ಹಾಕಿ ಮಾಡಿದ್ದಾರೆ.
ಹೌದೌದು ಹ್ಞೂ ಹ್ಞೂ
ಅದರಲ್ಲಿ ಒಂದು ಇರುವೆ ಕೂಡ ಒಳಗೆ ಬರಲಿಕ್ಕಿಲ್ಲ, ಅಷ್ಟು ಚಂದ ಮಾಡಿದ್ದಾರೆ ಅವರು.
ಹಾಂ ಹ್ಞೂ ಹ್ಞೂ
ಅದು ಭಾರಿ ಚಂದ ಮಾಡಿದ್ದಾರೆ ಫೆನ್ಸಿಂಗ್ ಸೇಫ್. ಮತ್ತು ಈ ಫೆನ್ಸಿಂಗು ಇಮಿಡಿಯೇಟ್ ಈಗ ಟರ್ಪಲ್ ಹಾಕಿ ಟ್ಯಾಂಕಿ ರೆಡಿಯಾದ ತಕ್ಷಣ ಮಾಡಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ಅದು ಅದನ್ನು ನಾವು ಡಿಲೇ ಮಾಡಲೇಬಾರ್ದು.
ಹ್ಞೂ
ಯಾಕೆಂದರೆ ಬೇರೆ ನಾಯಿ ಕಾಡಹಂದಿ ಎಲ್ಲ ಬಂದು ಬಿದ್ದರೆ ಪುನಃ ಟರ್ಪಲ್ ಡ್ಯಾಮೇಜ್ ಆಗ್ತದೆ, ಮತ್ತು ಅವರು ಪುನಃ ಬಂದು ಅದನ್ನು ರಿಪೇರ್ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆದ ಕಾರಣ ನಾವು ಈ ಟ್ಯಾಂಕಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೇವೋ ಅಷ್ಟೇ ಇಂಪಾರ್ಟೆನ್ಸ್ ಫೆನ್ಸಿಂಗಿಗೂ ಕೂಡ ಕೊಡಬೇಕು.
ಹ್ಞೂ ಹ್ಞೂ ಈಗ ಅಂಥ ದುರ್ಘಟನೆಗಳು ಎಲ್ಲಿಯಾದರೂ ಆದದ್ದಿದೆ ಈಗ?
ಆ ಆದಿದೆ ಆದಿದೆ ಈಗ ಇದು ನಾಯಿ ಬಿದ್ದು ಹಂದಿ ಬಿದ್ದು ಎಲ್ಲ ಆದಿದೆ.
ಇವು ಸೊ ಈ ಟರ್ಪಲ್ ಹಾಕಿದೆ, ಫೆನ್ಸಿಂಗ್ ಮಾಡಲಿಲ್ಲ. ಇಂಥ ಸಂದರ್ಭದಲ್ಲಿ ಇಂಥ ಘಟನೆಗಳು ಆದದ್ದು ಇದೆ.
ಹೌದೌದು ಹೌದು ಹೌದು, ಆದಿದೆ ಆದಿದೆ.
ಹ್ಞೂ ಅದು ರಿಪೇರಿ ರಿಪೇರಿ ಹೌದು.
ರಿಪೇರ್ ಮಾಡಲಿಕ್ಕೆ ಆಗ್ತದೆ, ಬಟ್ ಪುನಃ ಕೆಲಸ ಪುನಃ ಕೆಲಸ ಆಗ್ತದೆ.
ಹ್ಞೂ ಹ್ಞೂ
ಮತ್ತು ರಿಪೇರಿ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ, ಅದು ಅವರೇ ಮಾ ಬರಬೇಕಾಗ್ತದೆ.
ಹ್ಞೂ
ಅದು ಅದು ಹೀಟಿಂಗ್ ಮೆಷಿನ್ ಇದೆ ಒಂದು, ಅದನ್ನು ರಿಪೇರ್ ಮಾಡಲಿಕ್ಕೆ ಅದು ಅವರ ಹತ್ರನೇ ಇರೋದು.
ಹ್ಞೂ ಹ್ಞೂ ಹ್ಞೂ
ಅವರೇ ಬಂದು ಅವ್ರು ಬಂದು ಮಾಡ್ತಾರೆ, ಬಟ್ ಅವ್ರು ಬ್ಯಾಂಗ್ಳೂರಿಂದ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಸಣ್ಣ ರಿಪೇರಿಗೂ ಕೂಡ ಅವರು ಬಂದೇ ಆಗಬೇಕು.
ನೀರನ್ನು ನೀವು ಯಾವ ಥರ ಇಲ್ಲಿ ಈಗ ಮಳೆ ನೀರು ಬರ್ತದೆ ಟ್ಯಾಂಕಿಗೆ, ಬರಬಾರ್ದು ಅಂತ ನೀವು ಹೇಳ್ತೀರಿ, ಯಾವ ಥರ ಅದನ್ನು ನಿಭಾಯಿಸ್ತೀರಿ?
ಹಾಂ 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 ನೋಡಿ ಇಲ್ಲಿ ಇಲ್ಲಿ ನೋಡಿ, ಈಗ ಈ ಕಡೆ ಈಗ ಆ ಕಡೆ ಎತ್ತರ ಇದೆ, ಈ ಕಡೆ ತಗ್ಗಿದೆ.
ಹೌದು. ಹ್ಞೂ ಹ್ಞೂ
ನಾನು ಆಗ ಹೇಳಿದ್ದಲ್ಲ, ಅದೊಂದು ಕಲ್ಲು ಜಾರಿ ಒಳಗಡೆ ಡ್ಯಾಮೇಜ್ ಆಗಿತ್ತು ಅಂತ.
ಹ್ಞೂ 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 ಹ್ಞೂ
ಇದು ಅಲ್ಲಿ ಆ ಲೆವೆಲಿಗೆ ಇಲ್ಲಿ ಸರಿ ಇತ್ತು ಮೊದಲು ಮೊದಲು.
ಹಾಂ, ಮೊದಲು ಹಾಂ ಹಾಂ ಹ್ಞೂ ಹ್ಞೂ
ಸೊ ಅಲ್ಲಿ ಮೇಲಿಂದ ಬಂದ ನೀರು ಓ ಇಲ್ಲಿ ಒಂದು ಕಡೆ ಒಳಗೆ ಹೋಗ್ತಾ ಇತ್ತು. ನಾನು ನೋಡಿದ್ದೇನೆ ಅದು ಹೋಗ್ತಾ ಇದೆ, ಕಾಣ್ ಕಂಡಿದೆ ನನಗೆ.
ಹ್ಞೂ
ಬಟ್ ನನಗೆ ಅದು ಅಲ್ಲಿ ಹೋಗಿ ಡ್ಯಾಮೇಜ್ ಮಾಡುತ್ತೆ ಅಂತ ನನಗೆ ಅಂದಾಜಾಗಲಿಲ್ಲ.
ಹಾಂ ಹಾಂ
ಸೊ ಅದು ಮತ್ತು ಅದನ್ನು ನಾನು ರಿಪೇರ್ ಮಾಡಿ ಮತ್ತೆ ನೋಡಿ ಎಲ್ಲ ಸೈಡಿಗೆ ಈ ಕಡೆ ಸ್ಲೋಪ್ ಮಾಡಿದ್ದೇನೆ ಎಲ್ಲ ಈ ಕಡೆ.
ಹ್ಞೂ ಸೊ ಟ್ಯಾಂಕಿಯ
ಸೊ ಅಲ್ಲಿ ಯಾವ ನೀರು ಗುಡ್ಡದಿಂದ ಬಂದ ನೀರೆಲ್ಲ ಹೊರಗಡೆನೆ ಹೋಗಬೇಕು, ಈಚೆ ಸೈಡು ಟ್ಯಾಂಕಿ ಸೈಡು ಬರಬಾರ್ದು.
ಹ್ಞೂ ಹ್ಞೂ ಬರಬಾರ್ದು. ಹ್ಞೂ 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 ಈ ಕೃಷಿ ಹೊಂಡದ ಸಮೀಪ ಮೋಟ್ರೆಲ್ಲ ನೋಡಿದ್ದೇನೆ ನಾನು.
ಇಲ್ಲಿ ನೀವು ಸೈಫನ್ ಮೂಲಕ ಆಗಿ ನೀರನ್ನು ಡ್ರಿಪ್ಪಿಗೆ ಕೊಡ್ತಾರಾ ಅಲ್ಲ ಮೋಟ್ರು?
ಇಲ್ಲ, ನನಗೆ
ಮೋಟ್ರ್ ಇಡಲಿಕ್ಕೆ ಕಾರಣ ಏನು ಇಲ್ಲಿ? ಯಾಕಂದರೆ ಇದು ಸ್ವಲ್ಪ ಎತ್ತರದ ಭಾಗದಲ್ಲಿ ಇದೆ.
ಇದೆ ನನಗೆ ಕೆಳಗಡೆ ಎಲ್ಲ ಸೈಫನಲ್ಲಿ ಹೋಗ್ಬೋದು, ಆದರೆ ನನಗೆ ಮೇಲ್ಗಡೆಗೆ ಮೋಟ್ರು ಬೇಕೇ ಬೇಕು. ಆದ ಕಾರಣ ಮತ್ತೆ ನಾನು ಅದು ಬೇಡ ಅಂತ ಪೈಪ್ ಇದು ಸೈಫನ್ ಸಿಸ್ಟಮ್ ಮಾಡಲಿಲ್ಲ. ಸೈಫನ್ ಸಿಸ್ಟಮ್ ಮಾಡಬೇಕಿದ್ರೆ ಪುನಃ ಅದು ಈ ಟ್ಯಾಂಕ್ ಎಲ್ಲ ಮಾಡಿದ ನಂತರ ಪುನಃ ಪೈಪೆಲ್ಲ ಅಡಿಯಿಂದ ಹಾಕಲಿಕ್ಕೆ ಪುನಃ ಕೆಲಸ, ಒಂದು ಸ್ವಲ್ಪ ಕೆಲಸ ಇದೆ. ಅಡಿಯಿಂದ ಪೈಪ್ ಹಾಕಿ ಪುನಃ ಅದು ಅಲ್ಲಿ ಟಾರ್ಪಲ್ ಅದಕ್ಕೆ ಜಾಯಿನ್ ಎಲ್ಲ ಮಾಡಲಿಕ್ಕೆ ಸ್ವಲ್ಪ ಕೆಲಸ ಇದೆ ಮತ್ತು ಸ್ವಲ್ಪ ರಿಸ್ಕ್ ಕೂಡ ಅಂತ ಹೇಳಿದರು. ಆದ ಕಾರಣ ನಾನು ಮತ್ತೆ ಹೇಗೂ ನನಗೆ ಮೋಟ್ರ್ ಬೇಕು, ಆದ ಕಾರಣ ಮತ್ತೆ ಅದಕ್ಕೆ ಅದಕ್ಕೆ ಹೋಗಲಿಲ್ಲ, ಆಪ್ಷನ್ಗೆ ಹೋಗಲಿಲ್ಲ.
ನೀರಿನ ಟ್ಯಾಂಕಿ ಹತ್ರ ಏನು ಡ್ರಮ್ ಗಿಮ್ ಇದೆಲ್ಲ ಕಾಣ್ತಾ ಇದೆಯಲ್ಲ, ಏನಿದು?
ಇದು ಈಗ ವಾಟರ್ ಸೊಲ್ಯುಬಲ್ ಫರ್ಟಿಲೈಸರನ್ನೆಲ್ಲ ಇಲ್ಲಿಂದಲೇ ಕೊಡ್ಲಿಕ್ಕಾಗ್ತದೆ.
ಸೊ ನೀವು ಇದರಿಂದಲೇ
ನಾವೀಗ ಪ್ರತಿ ಮರದ ಬುಡಕ್ಕೆ ಹೋಗಿ ಹಾಕಲಿಕ್ಕಿಲ್ಲ. ಈ ಡ್ರಮ್ಮಲ್ಲಿ ಮಿಕ್ಸ್ ಮಾಡಿ ಬೇಕಾದ ಪ್ರಮಾಣದಲ್ಲಿ ಇದರಲ್ಲಿ ಮಿಕ್ಸ್ ಮಾಡಿದರೆ ನೋಡಿ ಅಲ್ಲಿ ಪಂಪಿನ ಪಂಪಿನ ಸಕ್ಷನಿಗೆ ಒಂದು ಪೈಪಲ್ಲಿ ಕೊಟ್ಟರೆ,
ಓ ಇದು
ಅದು ನಿಮಗೆ ಅಲ್ಲಿಂದ ಕೆರೆಯಿಂದ ನೀರು ಹೇಗೆ ಎಳೀತದೆ ಅದೇ ಥರ ಈ ಬ್ಯಾರಲಿಂದಲೂ ಎಳೀತದೆ. ಆ ಬಾಲ್ ವಾಲ್ ಓಪನ್ ಮಾಡಿದರೆ ಆಯಿತು.
ಇಲ್ಲಿ ಬಾಲ್ ವಾಲ್ ಓಪನ್ ಮಾಡಿದರೆ ಒಂದು ಕಡೆ ಕೆರೆಯಿಂದ ನೀರು ಎಳೀತದೆ, ಬ್ಯಾರಲಿಂದ ಗೊಬ್ಬರ ಎಳೀತದೆ.
ಇದು ಬ್ಯಾರಲಿಂದ ಎಳೀತದೆ, ನೀವು ಎಷ್ಟು ಗಿಡ ಇದೆ, ಎಷ್ಟು ಫರ್ಟಿಲೈಸರ್ ಬೇಕು ಅಂತ ಕ್ಯಾಲ್ಕುಲೇಟ್ ಮಾಡಿ ಇದರಲ್ಲಿ ಮಿಕ್ಸ್ ಮಾಡಿ ಬಿಟ್ಟರೆ ನಿಮಗೆ ಎಲ್ಲ ಹೋಗ್ತದೆ. ಅದರಲ್ಲಿ
ಕೆರೆಯ ನಿರ್ಮಾಣದಲ್ಲಿ ನೀವು ಯಾರ ಸಹಕಾರವನ್ನೆಲ್ಲ ಬಳಸಿಕೊಂಡಿದ್ದೀರಿ ಅಥವಾ ನಿಮಗೆ ಈ ಒಂದು ನಿಟ್ಟಿನಲ್ಲಿ ಯಾರೆಲ್ಲ ನಿಮಗೊಂದು ಅಡ್ವೈಸ್ ಕೊಟ್ಟಿದ್ದಾರೆ ಒಳ್ಳೆಯ ಒಂದು?
ಹಾಂ ಹೌದು. ಈಗ ನಾನು ಫಸ್ಟ್ ಈಗ ಇದು ಟಾರ್ಪಾಲ್ ಹಾಕಿದ್ದು ಅವರು ಮಳೆಯಾರ್ ಮಾರ್ಕೆಟಿಂಗ್ ಪ್ರಶಾಂತ್ ಮತ್ತು ಪ್ರಕಾಶ್ ಅಣ್ಣ. ಮತ್ತು ಅರ್ತ್ ವರ್ಕ್ ಮಾಡಿದ್ದು ಇಲ್ಲಿ ದೈಗೋಳಿಯಲ್ಲಿ ಸ್ಪಂದನ ಎಲೆಕ್ಟ್ರಿಕಲ್ಸ್ ಅಂತ ಇದ್ದಾರೆ ಅವರು, ಪ್ರಸನ್ನ ಮತ್ತು ಅವರು ಜೆ ಸಿ ಬಿ ಅವರು ಗೋಪಾಲ್ ಅಂತ ಅವರು ಮಾಡಿದ್ದು. ಮತ್ತು ನಾನೊಂದು ಮೂರು ನಾಲ್ಕು ಕಡೆ ನಾನು ನೋಡಿದ್ದೇನೆ, ಅವ್ರ ಹತ್ರ ಕೇಳಿದ್ದೇನೆ, ಗೊತ್ತಿಲ್ಲದನ್ನು ಕೇಳಿದ್ದೇನೆ, ಹೋಗಿ ನೋಡಿದ್ದೇನೆ. ಇಲ್ಲಿ ಕೃಷ್ಣಮೂರ್ತಿ ನೂಜಿ ಅಂತ ಇದ್ದಾರೆ ದೈಗೋಳಿಯಲ್ಲಿ, ಅವರು ನಾನು ಮಾಡುವ ಮೊದಲಿನ ವರ್ಷ ಮಾಡಿದರು, ಅಲ್ಲಿ ಹೋಗಿ ನೋಡಿದ್ದು ನಾನು, ಅವ್ರ ಹತ್ರ ಕೇಳಿದ್ದೆ, ಅವರ ಗೈಡೆನ್ಸ್ ತಗೊಂಡಿದ್ದೇನೆ. ಮತ್ತು ಬಂಗಾರಡ್ಕ ಮುರಳಿ ಅಣ್ಣ ಅಂತ ಇದ್ದಾರೆ, ಅವರು ಇಲ್ಲಿ ವಿಟ್ಲ ಸಮೀಪ ಒಂದು ಮಾಡಿದ್ದಾರೆ. ಮತ್ತು ಅವರು ಬೇರೆ ಇನ್ನೊಂದು ಅವರ ಜಾಗದಲ್ಲಿ ಸಹ ಮಾಡಿದರು. ನಾನು ಇಲ್ಲಿ ಅವರದ್ದು ಟ್ಯಾಂಕಿ ಆಗ್ತಾ ಇರುವಾಗ ಹೋಗಿ ನೋಡಿದ್ದೆ, ಅವರ ಹತ್ರ ಗೈಡೆನ್ಸ್ ಕೇಳಿದ್ದೆ. ಮತ್ತು ದರ್ಬೆ ಶ್ರೀಹರಿ ಅಂತಿದ್ದಾರೆ, ಅವರು ನನ್ನ ರಿಲೇಟಿವ್, ಅವರು ಕೂಡ ಅಲ್ಲಿ ಮೊದಲೇ ಮಾಡಿದರು, ಅವ್ರ ಹತ್ರ ಕೇಳಿದ್ದೆ. ಮತ್ತು ಅಲ್ಲಿ ತಿಂಗಳಾಡಿಯಲ್ಲಿ ಒಬ್ಬರು ವಿವೇಕಾನಂದ್ ಅಂತ ಇದ್ದರು, ಇದ್ದಾರೆ. ಅವರು ನನಗೆ ಗೊತ್ತಿಲ್ಲ, ಅವರು ಯಾರು ಅಂತ ನನಗೆ ಪರಿಚಯವೇ ಇಲ್ಲ. ಅವರು ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಅವರು ಇದರ ಬಗ್ಗೆ ಪೋಸ್ಟ್ ಮಾಡಿದ್ರು. ಸೊ ಅವರು ನಾನು ಅಡ್ರೆಸ್ ಹುಡುಕಿಕೊಂಡು ಹೋಗಿ ಅಲ್ಲಿ ಸಹ ನೋಡಿದ್ದೆ, ಅವರ ಸಹ ಗೈಡೆನ್ಸ್ ತಗೊಂಡಿದ್ದೇನೆ.
ಮತ್ತು ಗೊತ್ತಿಲ್ಲದವ್ರ ಹತ್ರ ನಾವು ಕೇಳಬೇಕು, ಮತ್ತು ನಾವು ಸೋತರೆ ಹೇಳಬೇಕು ಇನ್ನೊಬ್ಬರಿಗೆ, ಆವಾಗ ನೆಕ್ಸ್ಟ್ ಮಾಡುವವರಿಗೆ ಅದನ್ನು ಸರಿ ಮಾಡಿಕೊಂಡು ಮಾಡಲಿಕ್ಕಾಗ್ತದೆ. ಸೊ ಶುರು ಮಾಡುವಾಗ ನಮಗೇನು ಗೊತ್ತಿರಲ್ಲ, ನಾವು ಬೇರೆ ಕಡೆ ನೋಡಿಯೇ ತಿಳ್ಕೊಳ್ಬೇಕು.
ಹ್ಞೂ ಹ್ಞೂ ನಿರ್ಮಾಣದಲ್ಲಿ ತುಂಬ ಅರ್ತ್ ವರ್ಕ್ ಇದೆ ಅಲ್ಲ, ಇದನ್ನು ಯಾವ ಥರ ಪ್ಲ್ಯಾನಿಂಗ್ ಮಾಡಬೇಕು?
ಹೌದೌದು ಹೌದು.
ನಿಮ್ಮ ಒಂದು ಸಜೆಷನ್ ಏನು?
ಈಗ ಕೆರೆ ಇದಕ್ಕೆ ಒಂದು ತಿಂಗಳು ಮಿನಿಮಮ್ ಬೇಕು.
ಹ್ಞೂ ಹ್ಞೂ
ಒಂದು ಐವತ್ತು ಲಕ್ಷ ಲೀಟ್ರ್ ಅಂದಾಜು ಟ್ಯಾಂಕ್ ಅರ್ತ್ ವರ್ಕ್ ಮಾಡಲಿಕ್ಕೆ ಒಂದು ತಿಂಗಳು ಮಿನಿಮಮ್ ಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆದ ಕಾರಣ ಇಲ್ಲಿ ನಾನು ಸಾಮಾನ್ಯ ಫೆಬ್ರವರಿಯಲ್ಲಿ ಶುರು ಮಾಡಿದ್ದೇನೆ.
ಹ್ಞೂ
ಸಾಮಾನ್ಯ ಏಪ್ರಿಲ್ ಲಾಸ್ಟ್ ಮೇ ಆಗುವಾಗ ನನಗೆ ಟಾರ್ಪಲ್ ಹಾಕಿ ಆಗಿದೆ.
ಹ್ಞೂ ಹ್ಞೂ
ಅಂದರೆ ಅರ್ತ್ ವರ್ಕ್ ಮುಗಿದು ಮತ್ತು ಟಾರ್ಪಲ್ ಅದು ಬ್ಯಾಂಗ್ಳೂರಿಂದ ಬರಬೇಕು, ಮತ್ತು ಅವರ ಟೈಮು ನೋಡಿ ಅವರು ಬಂದು ಇನ್ ಇಲ್ಲಿ ಇನ್ಸ್ಟಾಲ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಒಂದು ಒಂದು ತಿಂಗಳು ಪುನಃ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆದ ಕಾರಣ ಮತ್ತು ಅರ್ತ್ ವರ್ಕ್ ಮಾಡಿದ ನಂತರ ಮಳೆ ಬೀಳುವ ಮೊದಲೇ ಟಾರ್ಪಲ್ ಹಾಕೋದು ಒಳ್ಳೆಯದು.
ಹ್ಞೂ ಹಾಂ ಹಾಂ ಹ್ಞೂ
ಅದು ತುಂಬ ಮಳೆ ಬಂದರೆ ಅದರ ಸೈಡೆಲ್ಲ ಸ್ವಲ್ಪ ಮಣ್ಣೆಲ್ಲ ಕರಗಿ ಪುನಃ ಈ ಕಲ್ಲೆಲ್ಲ ಚೂಪು ಕಲ್ಲೆಲ್ಲ ಏಳ್ತದೆ.
ಹ್ಞೂ
ಸೊ ಅರ್ತ್ ವರ್ಕ್ ಮುಗಿಸಿ ಮಳೆ ಬರುವ ಮೊದಲೇ ಟಾರ್ಪಲ್ ಹಾಕಿ ಆಗಬೇಕು.
ಸೊ ಒಂದು ಐಡಿಯಲ್, ಒಂದು ಸಾಧಾರಣ ಹೊಸಬರಿಗೆ ಯಾವ ಸಮಯದಿಂದ ಆರಂಭ?
ಸಮ್ಮರ್ ಸಮ್ಮರಲ್ಲಿ ಮಾಡೋದು ಒಳ್ಳೆಯದು.
ಸಾಧಾರಣ ಒಂದು
ಸಮ್ಮರಲ್ಲಿ ಸಾಮಾನ್ಯ ಈಗ ಜನವರಿ, ಫೆಬ್ರವರಿ, ಮಾರ್ಚು ಆ ಟೈಮಲ್ಲಿ ಮಾಡಿ ಮಳೆಗಾಲ ಶುರುವಾಗುವ ಮೊದಲೇ ಟಾರ್ಪಲ್ ಹಾಕಿ ಆದರೆ ಆವಾಗ ಆ ವರ್ಷದ ಮಳೆಯ ನೀರು ಅದರಲ್ಲಿ ಶೇಖರಣೆ ಆಗ್ತದೆ.
ಟಾರ್ಪಲ್ ಹಾಕಿ ಆಗ ಹ್ಞೂ
ಅದು ಒಳ್ಳೆ ಒಳ್ಳೆ ಟೈಮ್.
ಹ್ಞೂ ಹ್ಞೂ ಸದ್
ಮತ್ತು ಅರ್ತ್ ವರ್ಕಿಗೂ ಹಾಗೆ ಡ್ರೈ ಇರುವಾಗ ಕೆಲಸ ಸುಲಭ, ಮಳೆಗಾಲದಲ್ಲೆಲ್ಲ ಕೆಲಸ ಕಷ್ಟ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಇದು ಹದಿನಾಲ್ಕು ಲೀಟ್ರಿಂದು
ಹಾಂ, ಇಲ್ಲಿ
ಇದು ಹ ಇದು
ತೆಂಗಿಗೆ ಎಷ್ಟು ಲೀಟ್ರ್?
ಹಾಂ ತೆಂಗಿಗೆ ಇದು ಈಗ ಹದಿನಾಲ್ಕು ಲೀಟ್ರು ಒಂದು ಗಂಟೆಗೆ ಹೋಗುವ ಡ್ರಿಪ್ಪರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ನಾಲ್ಕೈದು ಡ್ರಿಪ್ಪರ್ ಒಂದು ಮರಕ್ಕೆ ಒಂದು ಮರಕ್ಕೆ ಕೊಟ್ಟಿದ್ದೇನೆ.
ಆ ಒಂದು ಒಂದು ಮರಕ್ಕೆ. ಹ್ಞೂ ಹ್ಞೂ
ಯಾವುದರಲ್ಲೂ ನೀರಿಲ್ಲ.
ಇಲ್ಲ ಇಲ್ಲ. ನೀರಿನ ಒತ್ತಡಕ್ಕೋಸ್ಕರ ನೀವು ಬೋರ್ವೆಲ್ ತೆಗೆದಿಲ್ವ ನಿಮ್ಮ ಜಾಗದಲ್ಲಿ?
ನೀರು ಬೋರ್ವೆಲ್ಲು ನಾನು ಸಣ್ಣಾಗಿರುವಾಗಿಂದ ಲೆಕ್ಕ ಮಾಡಿದರೆ ಒಂದು ಇಪ್ಪತ್ತು ಬೋರ್ವೆಲ್ ಆಗ್ಬೋದು ಇಲ್ಲಿ ಎಲ್ಲ ಆಗುವಾಗ ಆವತ್ತಿಂದ ಇವತ್ತುವರೆಗೆ.
ಹ್ಞೂ ಹಾಂ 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 ಹಾಂ.
ಬಟ್ ಯಾವುದರಲ್ಲೂ ಹೇಳಿಕೊಳ್ಳುವಂಥ ನೀರಿಲ್ಲ ಇಲ್ಲಿ.
ಸೊ ಈ ಟೆಕ್ನಾಲಜಿನ ಮೊದಲೇ ಅಡಾಪ್ಟ್ ಮಾಡಬೇಕಿತ್ತು ಅಂತ ಅನ್ನಿಸ್ತದಾ?
ಈಗ ಮೊದಲೇ ಮಾಡಬೇಕಿತ್ತಂತ ಈಗ ಅನ್ನಿಸ್ತದೆ. ಮೊದಲೇ ಮಾಡಿದರೆ ಇಷ್ಟು ಬೋರ್ವೆಲ್ಲಿನ ಹಣದಲ್ಲಿ ಇದು ಯಾವಾಗಲೇ ಆಗ್ತಿತ್ತು.
ಹಾಂ
ಮತ್ತು ಇದ ಟ್ಯಾಂಕ್ ಇದಾದರೆ ಏನು ಕೃಷಿ ಹೊಂಡ ಆದರೆ ನಮಗೆ ನೀರು ಕಾಣ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ಇಷ್ಟು ನೀರಿದೆ ನನಗೆ ಇನ್ನು.
ಹ್ಞೂ
ಮಾನ್ಸೂನ್ ಹೇಗಿದ್ದರೂ ಒಂದು ಮೇ ಲಾಸ್ಟ್ ಜೂನಿಗೆ ಮಾನ್ಸೂನ್ ಸ್ಟಾರ್ಟ್ ಆಗುತ್ತೆ.
ನಿಮ್ಮ S S B S B ಅಕೌಂಟ್ನಲ್ಲಿ ಫಿಗರ್ ಕಾಣ್ತದೆ.
ಒಂದು ಪ್ಲ್ಯಾ ಹೌದು ಹೌದೌದು ನಮಗೆ ಪ್ಲ್ಯಾನ್ ಮಾಡಿಕೊಂಡು ಈಗ ನೀರು ಇನ್ನು ಕಡಿಮೆ ಉಂಟು ಅಂತಾರೆ, ಸ್ವಲ್ಪ ಕಡ್ ಡೈಲಿ ಕಡಿಮೆ ಹಾಕಿ ಬೇಕಾದಾಗ ಪ್ಲ್ಯಾನ್ ಮಾಡಿಕೊಂಡು ಗಿಡಗಳಿಗೆ ಕೊಡಲಿಕ್ಕೆ ಆಗ್ತದೆ.
ಹಾಂ ಹ್ಞೂ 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 ಸೊ ಇಲ್ಲಿ ನಿಮ್ಮ ನಿಮ್ಮ ನೀರಾವರಿ ಡ್ರಿಪ್ ವ್ಯವಸ್ಥೆ ಟ್ಯಾಂಕರಲ್ಲಿ ಕಂಡು ಹೇ ಯಾವ ಥರ ಇದು ನಿಮ್ಮ?
ಈಗ ಮೊದಲು ಮೊದಲು ಎಲ್ಲ ತೋಟದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಗೇಟ್ ವಾಲ್ ಒಂದು ಐವತ್ತು ಗೇಟ್ ವಾಲ್ ಬಾಲ್ ವಾಲ್ ಎಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದು ನನಗೆ ಮಾತ್ರ ಗೊತ್ತು, ಬೇರೆ ಯಾರ ಹತ್ರ <laughs> ಅವರಿಗೂ ಗೊತ್ತಿರೋದಿಲ್ಲ, ಹಾಗಿತ್ತು.
ಹಾಂ ಹಾಂ ಹಾಂ
ಮತ್ತು ದಿನ ಅಲ್ಲಿ ತುಂಬ ಕಡೆ ಹೋಗಬೇಕಾಗ್ತದೆ ಶಿಫ್ಟ್ ಮಾಡಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಈ ಟ್ಯಾಂಕ್ ಆದ ನಂತರ ನಾನು ಎಲ್ಲವನ್ನು ಇಲ್ಲಿಗೆ ಶಿಫ್ಟ್ ಮಾಡಿದ್ದೇನೆ ಮನೆ ಹತ್ತಿರಕ್ಕೆ.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ ಹ್ಞೂ
ಈಗ ಇದರಲ್ಲಿ ನನಗೆ ಮೂರು ಶಿಫ್ಟ್ ಇದೆ.
ಹ್ಞೂ ಹ್ಞೂ
ಅದೀಗ ಎರಡು ಗೇಟ್ ವಾಲ್ ಒಂದೇ ಶಿಫ್ಟಿಗಿದೆ. ಈಗ ಒಂದೇ ಅದು ಎರಡು ಓಪನ್ ಇದೆ ಅಲ್ಲ, ಅದು ಒಂದೇ ಶಿಫ್ಟಿಗೆ.
ಹೌದು. ಹ್ಞೂ ಹ್ಞೂ
ಈಗ ಮೂರು ಗಂಟೆ ನಾನು ಪಂಪ್ ರನ್ ಮಾಡಿದರೆ ಆಯಿತು.
ಹ್ಞೂ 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 ಹಾಂ
ಮೂರು ಶಿಫ್ಟಿಗೆ ಒಂದು ಒಂದೊಂದು ಗಂಟೆ ಹಾಗೆ ಮೂರು ಶಿಫ್ಟಿಗೆ ಮೂರು ಗಂಟೆ ರನ್ ಮಾಡಿದರೆ ಇಡೀ ತೋಟಕ್ಕೆ ನೀರು ಹಾಕಿ ಆಗ್ತದೆ ಒಂದು ದಿವಸಕ್ಕೆ.
ಹ್ಞೂ ಸುಮಾರು ಮೂರು ಸಾವಿರ ಅಡಿಕೆ ಗಿಡ ಅಲ್ಲ?
ಹಾಂ, ಮೂರು ಸಾವಿರ ಅಡಿಕೆ, ಮೂರು ಸಾವಿರ ಪ್ಲಸ್. ಮತ್ತು ನಾನು ಈಗ ಇಲ್ಲಿ ಮನೆಯವರು ಕೂಡ ಅವರು ಸಹ ಚೇಂಜ್ ಮಾಡ್ಬೋದು.
ಆಪರೇ ಹ್ಞೂ ಹ್ಞೂ
ಮೊದಲೇ ಮೊದಲು ಆಪ್ರೇಟ್ ಮಾಡ್ಬೋದು. ಮೊದಲಾದರೆ ಅವರಿಗೆ ಎಂತ ಗೊತ್ತೇ ಆಗಲಿಕ್ಕಿಲ್ಲ. ಈ ಐವತ್ತು ಬಾಲ್ ವಾಲ್ ಇದ್ದರೆ ಅವರಿಗೆ ಎಲ್ಲಿ ಏನು ಅಂತ ಗೊತ್ತೇ ಆಗೋದಿಲ್ಲ ಅವರಿಗೆ.
ಹ್ಞೂ ಎಲ್ಲಿ ಏನು ಅಂತ. ಹ್ಞೂ ಹ್ಞೂ ನಿಮ್ಮ ಯಜಮಾನರು ನೀರಿನ ಹೊಂಡ ದೊಡ್ಡ ಕೆರೆ ಮಾಡಿದರು. ನಾನೀಗ ನಿಮ್ಮ ಹತ್ರ ಕೇಳುವಂಥದ್ದು ಒಂದು ಪ್ರಶ್ನೆ ಏನು ಅಂತ ಹೇಳಿದರೆ, ಕೆರೆ ಮಾಡೋದಕ್ಕಿಂತ ಮೊದಲು ಇದ್ದ ಟೆನ್ಷನು ಮತ್ತು ಕೆರೆ ಆದಮೇಲೆ ಟೆನ್ಷನ್ ಮೀಟರ್ ಯಾವ ಥರ ಓಡಾಡ್ತಾ ಇದೆ?
ಈಗ ನಮಗೆ ಅಂದರೆ ಬೇಕಾದಷ್ಟು ನೀರಿರುವ ಕಾರಣ ಹೂವಿನ ಗಿಡಗಳಿಗೆಲ್ಲ ನಾವು ಬೇಕು ನೀರು ಹಾಕ್ತಾ ಇದ್ದೆವು.
ಹ್ಞೂ ಹ್ಞೂ
ಮೊದಲಾದ್ರೆ ಸ್ವಲ್ಪ ಕಷ್ಟ ಇತ್ತು.
ಹ್ಞೂ
ಹೇಳ್ತಾ ಇದ್ರು ನೀರಿಲ್ಲ ನೀರಿಲ್ಲ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ.
ಹಾಗೆ.